Audio Jungle. Audio Jungle.
ಯಜಮಾನರುಗಳ ಮನೆಗಳನ್ನ ಕಾಯಕ್ಕಿರ್ತಕ್ಕಂಥವ್ರು. ಬಾಬಾ ಸಾಹೇಬ್ ಅವತ್ತೇ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನನ್ನ ಪ್ರತಿನಿಧಿಗಳು ನನ್ನ ಸಮುದಾಯವನ್ನ ಕಾಯುವ ಕಾವಲು ನಾಯಿಗಳಾಗಬೇಕಾಗಿತ್ತು. ಆದ್ರೆ ಇವರು ಕಾವಲು ನಾಯಿಗಳೆಲ್ಲಾಗಿದ್ದಾರೆ ಗೊತ್ತಾ? ಅವ್ರ ಯಜಮಾನರು ಮನೆಗಳ ಕಾಯುವ ಕಾವಲು ನಾಯಿಗಳಾಗಿದ್ದಾರೆ. ಇವ್ರು ಕಚ್ಚೋದ್ರಲ್ಲಿ ಕಚ್ಚೋದ್ರಲ್ಲಿ ಇವರು ಇವ್ರ ಕೈಯಲ್ಲಿ ಬೊಗಳಕ್ಕೂ ಆಗಲ್ಲ. ಯಾಕಂದ್ರೆ ಬಾಯಿಗೆ ಹಗ್ಗ ಕಟ್ಬಿಟ್ಟವ್ರೆ ಅಂತ ಬಾಬಾ ಸಾಹೇಬ್ ಅವತ್ತು ಹೇಳ್ಬಿಟ್ಟು. ಎಂತ ದುರಂತ ಅಂದ್ರೆ, ಇದು ಎಲ್ಲಾ ವಲಯ ಸಮುದಾಯದವರು ಈ ಹೋರಾಟವನ್ನ ನಮ್ಮ ವಿರುದ್ಧ ಅಂತ ಮಾತಾಡ್ತಾ ಇಲ್ಲ. ಅಬ್ಸರ್ವ್ ಮಾಡ್ಬೇಕಾದ್ರೆ ನೀವು ಇದನ್ನ ಕಾಂಗ್ರೆಸ್ ನಲ್ಲಿರುವಂತ ಅವಿವೇಕಿಗಳು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ನರೇಟಿವ್ ಇದು. ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ಅವಿವೇಕಿಗಳು ಅವ್ರ್ಯಾರು ಅವ್ರ್ಯಾರು ಹೊಲೆಯರ ಪರ ಇರ್ತಕ್ಕಂಥವ್ರಲ್ಲ, ದಲಿತರ ಪರ ಇರ್ತಕ್ಕಂಥವ್ರಲ್ಲ, ಅವರೆಲ್ಲ ಕಾಂಗ್ರೆಸ್ ನಾಯಿಗಳವರೆಲ್ಲ, ಕಾಂಗ್ರೆಸ್ ಚೇಲಗಳವರೆಲ್ಲ, ಕಾಂಗ್ರೆಸ್ ಚೇಲಗಳು. ಈ ಇದನ್ನ ಮುಂದುವರೆದು ಎಲ್ಲಿವರೆಗೂ ತಗೊಂಡ್ಬಂದಿದ್ದಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಅವರು ಎಷ್ಟು ಜನ ಬಳಸ್ಕೊತಾ ಇದ್ದಾರೆ ಅಂತ ಹೇಳಿದ್ರೆ, ಹೀಗೆ ಮಾಡುವ ಮುಖಾಂತರ ಹೊಲೆಯ ಮತ್ತು ಮಾದಿಗ ಜಾತಿಗಳ ಒಂದು ಕಂದಕವನ್ನು ಸೃಷ್ಟಿ ಮಾಡುವ ಪ್ರಯತ್ನದಲ್ಲಿ ಕಾಂಗ್ರೆಸ್ ವ್ಯವಸ್ಥಿತವಾಗಿ ಈ ಕಾರ್ಯತಂತ್ರವನ್ನು ಮಾಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು, ಇದನ್ನ ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ನಾವು ಇನ್ನೂ ಮುಂದೆ ಹೋಗ್ಬೇಕಾದ್ರೆ ಅವ್ರು ಕಾಂಗ್ರೆಸ್ ನಾಯಿಗಳು ಅಲ್ಲ, ಅವರು ಆಯಾ ನಾಯಕರ ಮನೆ ಕಾಯಿ ನಾಯಿಗಳು. ಆಯಾ ನಾಯಕರ ಮನೆ ಕಾಯಿ ನಾಯಿಗಳು ಮತ್ತು ಇಡೀ ಸಮುದಾಯದ ಮೇಲೆ ಒಂದು ಸಾಮಾಜಿಕ ನ್ಯಾಯದ ಪರವಾಗಿ ಇರ್ತಕ್ಕಂಥ ಒಂದು ಹೋರಾಟದ ವಿರುದ್ಧವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಎಂತಹ ದೊಡ್ಡ ಕುತಂತ್ರಕ್ಕೆ ಕೈ ಹಾಕಿದೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲ, ಉದಾಹರಣೆಗೆ ನಾನು ಕೂತಿರ್ಬೇಕಾದ್ರೆ ನಮ್ಮ ಕೋರ್ಟ್ ಅಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥ ಒಬ್ಬ ಜುಡಿಷಿಯಲ್ ಆಫೀಸರ್ ನಮ್ಮವರೊಬ್ಬರು ಫೋನ್ ಮಾಡಿದ್ರು. ಸರ್, ಇದು ಬಹಳ ಬಹಳ ಕುತಂತ್ರ ಆಗ್ತಾ ಇದೆ ಒಳ ಮೀಸಲಾತಿ ಇರೋದು. ಏನ್ ಸರ್ ಅಂದ್ರೆ, ಸರ್ ಯಾರ ಮನೆಗೂ ಬರ್ತಾ ಇಲ್ಲ ಅವ್ರು ಒಳ ಮೀಸಲಾತಿ ಸಮೀಕ್ಷೆ ಮಾಡ್ಲಿಕ್ಕೆ. ಯಾಕಂದ್ರೆ ಸಮೀಕ್ಷೆ ಆಗಿತ್ತು, ಸದಾಶಿವ ವರದಿ ಆಗಿತ್ತು, ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ರು, ಬೇರೆ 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 ಎಲ್ಲ ವರದಿಗಳಿರ್ತವೆ. ಅದ್ರ ಆಧಾರದ ಮೇಲೆ ಅಲ್ಲಿರ್ತಕ್ಕಂಥ ಅಂಕಿ ಅಂಶಗಳನ್ನ ಪಡ್ಕೊಂಡು ಜಾರಿ ಮಾಡ್ಬೋದಾಗಿತ್ತು. ಆದ್ರೆ ಪಾಪ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿದ್ದೆ ಆ ಅಂಕಿ ಅಂಶಗಳ ಆಧಾರದ ಮೇಲೆ ಏನ್ ಮಾಡೋದು ಅಂತ ಅವ್ರನ್ನ ರೆಕಮೆಂಡೇಶನ್ ಕೇಳಿತ್ತು. ಆದ್ರೆ ಪಾಪ ಅವರು ಮೂರ್ ತಿಂಗಳು ಮೂರ್ ತಿಂಗಳು ಕೂತ್ಕೊಂಡು ಕೊನೆಗೆ ಹೇಳಿದ್ದೇನಪ್ಪ ಅಂದ್ರೆ ಇನ್ನೊಂದು ಸಮೀಕ್ಷೆ ಆಗಲಿ. ಇದೊಂಥರ ಜೋಕ್ ಅನ್ಸಲ್ವಾ ಇದು? ಇದೊಂಥರ ಜೋಕ್ ಅನ್ಸಲ್ಲ. ನಿಮ್ಮನ್ನ ಆಯ್ಕೆ ಮಾಡಿದ್ದೆ ಈ ಹೆಸರಿನಲ್ಲಿರ್ತಕ್ಕಂಥ A K A A D ಅನ್ನುವಂತ ಸಮಸ್ಯೆಯನ್ನ ಬಗೆಹರಿಸಿ ಅಂತ. ನೀವು ಮತ್ತೆ ಇನ್ನೊಂದು ಸಮೀಕ್ಷೆ ಮಾಡ್ರಿ ಅಂತ ಹೇಳಿದ್ರೆ, ಆದ್ರೆ ಈ ಸಮೀಕ್ಷೆಯ ಉದ್ದೇಶ ಏನ್ ಗೊತ್ತಾ? ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರಾಬ್ಲಮ್ ಅನ್ನ ಪರ್ಮನೆಂಟ್ ಆಗಿ ಸಾಲ್ವ್ ಮಾಡ್ಲಿಕ್ಕಲ್ಲ. ಯಾಕಂದ್ರೆ ಇವತ್ತು ಈ ಸಮೀಕ್ಷೆ ಹೇಗೆ ನಡೀತದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ.
ಹೇಗೆ ನಡೀತಾ ಇದೆ ಅಂದ್ರೆ ಇವತ್ತು ಈ ಸಮೀಕ್ಷೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಡೀತಾ ಇಲ್ಲ. ನಾನು ಹೇಳ್ದಲ್ಲ, ಈಗ ನಾನು ಸುಮಾರು ಎನ್ಯೂಮರೇಟರ್ ಹತ್ರ ಮಾತಾಡಿದೆ. ಈಗ ನಾನು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ. ನಮ್ಮ ಅಪಾರ್ಟ್ಮೆಂಟ್ ಬರ್ಲೇ ಇಲ್ಲ, ಬರ್ಲೇ ಇಲ್ಲ ಸರ್. ನಾನು ಫೋನ್ ಮಾಡಿದೆ, ಎಲ್ರಿ ಬರ್ಲೇ ಇಲ್ಲ ನೋಡ್ರಿ ಅಂದ್ರೆ ಏನ್ ಗೊತ್ತಾ ಎನ್ಯೂಮರೇಟರ್ಸ್? ಸರ್, ಅಪಾರ್ಟ್ಮೆಂಟ್ಗಳಲ್ಲಿ ಲೇಔಟ್ಗಳಲ್ಲಿ ದಲಿತರು ಇರ್ತಾರೆ ಸರ್. ಆಕ್ಚುಲಿ ಸಮೀಕ್ಷೆ ನಡೀತಾ ಇಲ್ಲ ಇವ್ರಾಗಿ ಅಪಾರ್ಟ್ಮೆಂಟ್ ಲೇಔಟ್ ಅಲ್ಲಿ. ಯಾಕಂದ್ರೆ ಇಲ್ಲಿ ಸಾಮಾಜಿಕ ಆರ್ಥಿಕ ಉದ್ಯೋಗ, ಸಾಮಾಜಿಕ ಆರ್ಥಿಕವಾಗಿ ಉದ್ಧಾರ ಆಗಿರೋನು, ಉದ್ಯೋಗವನ್ನು ಪಡ್ಕೊಂಡಿರೋನು ಸ್ಲಮ್ಗಳಲ್ಲಿಲ್ಲ ಸ್ವಾಮಿ, ಸ್ಲಮ್ಗಳಿಲ್ಲ ಅವನು. ಸ್ಲಮ್ಗಳು ಬಿಟ್ಟು ಅವನು ಲೇಔಟ್ ಹೋಗಿದ್ದಾನೆ, ಅಪಾರ್ಟ್ಮೆಂಟ್ಗಳಿದ್ದಾನೆ. ನೀವು ನಿಜವಾಗ್ಲೂ ಸಮೀಕ್ಷೆ ಮಾಡ್ಬೇಕಾಗಿರೋದು ಇವ್ರನ್ನ. ಆದ್ರೆ ಇವ್ರನ್ನೇ ಸಮೀಕ್ಷೆಯಲ್ಲಿ ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಏನು? ನಾಳೆ ಮತ್ತೆ ಇದನ್ನ ಇವತ್ತು ನಾವು ಯಾರು ಹೋರಾಟ ಮಾಡ್ತಾ ಇದ್ದೀವಿ, ನಾವೇ ವಿರೋಧ ಮಾಡ್ತೀವಿ, ಈ ಸಮೀಕ್ಷೆ ಸರಿ ಇಲ್ಲ, ನಾವೇ ವಿರೋಧ ಮಾಡೋದು. ಯಾಕಂದ್ರೆ ಅಂಕಿಅಂಶಗಳು ನೂರಕ್ಕೆ ನೂರು ಪರ್ಸೆಂಟ್ ತಪ್ಪು ತಪ್ಪಾಗಿ ಬರ್ತವೆ. ಬಹುಶಃ ಸದಾಶಿವ ವರದಿಗೂ ಬೇರೆ ಬೇರೆ ವರದಿಗಳಿಗೂ ಮತ್ತು ಈ ಸಮೀಕ್ಷೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಈಗ ಬೇಕು ಅಂತೇಳಿ ಸರ್ಕಾರ ಇವತ್ತು ಸುಮ್ಮನೆ ಡಿಲೇ ಮಾಡ್ತಾ ಡಿಲೇ ಮಾಡ್ತಾ ಡಿಲೇ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವರು ಡಿಲೇ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂದ್ರೆ ಈ ಅಸ್ಪೃಶ್ಯ ಜಾತಿಗಳ ನಡುವೆ ಮತ್ತಷ್ಟು ದ್ವೇಷ ಬೆಳೀಲಿ, ಮತ್ತಷ್ಟು ಕಂದಕ ಸೃಷ್ಟಿಯಾಗ್ಲಿ. ಯಾಕಂದ್ರೆ ಈಗ ಏನಾಗಿದೆ ಅಂದ್ರೆ ಒಳ ಮೀಸಲಾತಿ ಪರ, ಒಳ ಮೀಸಲಾತಿ ವಿರೋಧ ಅನ್ನುವಂತ ಎರಡು ಗುಂಪುಗಳಾಗ್ಬಿಟ್ಟಿದ್ದಾವೆ. ಇದು ಏನಾಗಿದೆ ಅಂದ್ರೆ ಎರಡು ಗುಂಪುಗಳು ಜಾತಿಗಳಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಈ ರೀತಿ ಮಾಡುವ ಮುಖಾಂತರ, ಡಿಲೇ ಮಾಡುವ ಮುಖಾಂತರ ಈ ಜಾತಿಗಳ ನಡುವೆ ಕಂದಕವನ್ನು ಸೃಷ್ಟಿ ಮಾಡಿ, ಈಗಾಗಲೇ ಹೇಳಿದ್ದಾರೆ ಏನಂತ, ಈ ಹೋರಾಟ ಮಾಡ್ತಾ ಇರೋದು ಬಿಜೆಪಿಯ ಬೆಂಬಲಿಗರು, ಇವ್ರಿಗೆ ಆರ್ ಎಸ್ ಎಸ್ ದುಡ್ಡು ಕೊಡ್ತಾ ಇದೆ. ಭಾಸ್ಕರ್ ಅವ್ರಿಗೆ ಐದು ನನ್ನ ಹತ್ರ ಹೇಳಿದ್ದಾರೆ, ಹತ್ತು ಕೋಟಿ ದುಡ್ಡು ಕೊಟ್ಟರಂತೆ ಭಾಸ್ಕರ್ಗೆ. ನಾನು ಹೇಳಿದ್ರೆ ನನಗೂ ಎಂಟು ಕೋಟಿ ಕೊಟ್ಟಪ್ಪ ಅಂತ ಹೇಳಿ ದುಡ್ಡು ಕೊಟ್ಟವ್ರಂತೆ. ಮತ್ತೆ ಆಲ್ರೆಡಿ ಭಾಸ್ಕರ್ಗೆ ಯಾವ್ದೋ ಒಂದು ಕಾನ್ಸ್ಟಿಟ್ಯೂನ್ಸಿ ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ, ನನಗೂ ಪಾವಗಡ ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ, ನನಗೂ ಟಿಕೆಟ್ ಕೊಡ್ತಾರಂತೆ. ಈ ತರ ಏನೇನೋ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವ್ರು ಏನಪ್ಪ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದಾರೆ ಅಂದ್ರೆ, ನೋಡಪ್ಪ, ಇಡೀ ಒಂದು ಮಾದಿಗ ಸಮುದಾಯ ಬಿಜೆಪಿ ಕಡೆ ಹೋಗ್ತಾ ಇದೆ, ನೀವೆಲ್ಲ ಹೋಗ್ತೀರಿ, ನೀವೆಲ್ಲ ಹೋಗ್ತೀರಿ ಸಿದ್ದರಾಮಯ್ಯ ಮನೆ ಕಾಯ್ಕೊಂಡು ಬಿದ್ದಿರಿ, ನೀವು ಕಾಂಗ್ರೆಸ್ ನಲ್ಲಿರ್ರಿ, ನೇರವಾಗಿ ನೀವು ಕಾಂಗ್ರೆಸ್ ನಲ್ಲಿರ್ರಿ ಅಂತ ಹೇಳಿದ್ರೆ ಕೇಳಲ್ಲ. ಯಾಕಂದ್ರೆ ಅಧಿಕಾರಕ್ಕೆ ಬಂದಾಗ್ಲಿಂದ ಕೂಡ ಕಾಂಗ್ರೆಸ್ ಸರ್ಕಾರ ನಾನು ದಲಿತ ಪರ, ನಾನು ದಲಿತರಾಮಯ್ಯ, ನಾನು ಸಂವಿಧಾನ ಪರ ಅನ್ನುವಂಥದ್ದು ನೀವು ನೋಡಿ ಬೇಕಾದ್ರೆ ಇವತ್ತು ಉದಾಹರಣೆಗೆ ನಾವೆಲ್ಲ ಏನಾದ್ರು ಫೇಸ್ಬುಕ್ ಅಲ್ಲಿ ಬಂದ್ರೆ ಮಾತಾಡಿದ್ರೆ ನಮ್ಗೆ ಏನ್ ಹೇಳ್ತಾರೆ ಗೊತ್ತಾ, ನೀವೆಲ್ಲ ಹಿಂಗ್ ಮಾತಾಡ್ತಿರಲ್ಲ, ಕಾಂಗ್ರೆಸ್ ವಿರೋಧ ಮಾಡ್ತಿರಲ್ಲ, ನಿಮ್ಮಿಂದ ಕೋಮುವಾದಿಗಳ ಅಧಿಕಾರ ಬರಲ್ವಾ, ನೀವು ಕೋಮುವಾದಿಗಳ ಬೆಂಬಲ ಕೊಟ್ಟಂಗಲ್ವಾ? ಇವ್ರ ಕತೆ ಹೆಂಗಾಯ್ತು ಅಂದ್ರೆ, ನನಗೆ ಕಷ್ಟ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸರಿಪಡಿಸ್ರಿ ಅಂದ್ರೆ ಇದು ಹೆಂಗಪ್ಪ ಇದು ಕೇಳ್ತೀರಿ ನೀವು, ಇದು ತಪ್ಪಲ್ವಾ?
ನಾನಿವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ನಮ್ಮ ಹಕ್ಕುಗಳನ್ನ ಕೇಳೋದ್ರಿಂದ ನಾವು ಕೋಮುಗಾ ಕೋಮುವಾದಿಗಳು ಅಂತ ಅನ್ಸ್ತಾರೆ ನಿಮ್ಗೆ. ಹೌದು, ನಾವು ಕೋಮುವಾದಿಗಳೇ. ನಮಗೆ ಕೋಮುವಾದ ಅಲ್ಲ ನಮ್ಗೆ ದೊಡ್ಡ ಸಮಸ್ಯೆ ಆಗಿರೋದು, ನಮಗೆ ನಿಮ್ಮ ಜಾತಿವಾದ ನಮ್ಗೆ ದೊಡ್ಡ ಸಮಸ್ಯೆ ಆಗಿದೆ. ನಮ್ಮ ಸಮಸ್ಯೆ ನಿಮ್ಮ ಜಾತಿವಾದ, ನೀವು ಮಾಡ್ತಾ ಇರ್ತಕ್ಕಂಥ ಜಾತಿ ಭಯೋತ್ಪಾದನೆ. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಪ್ರತಿನಿತ್ಯ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ, ದಲಿತರ ಕೊಲೆಗಳು ಜಾಸ್ತಿ ಆಗ್ತಾ ಇದಾವೆ. ನನಗೊಂದು ದಿನಕ್ಕೆ ನಾಲ್ಕೈದು ಫೋನ್ಗಳು ಬರ್ತವೆ. ಪ್ರತಿದಿನ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ, ಎಂಪ್ಲಾಯಿಗಳ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ. ಮನೆ ನೋಡಿದ್ರಿ ಎಂತಹ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಇವರು ಅವರ ತಪ್ಪನ್ನು ಮುಚ್ಚಿಟ್ಕೊಂಡು ಒಬ್ಬ ಪೊಲೀಸ್ ಅಧಿಕಾರಿ, ಕಮಿಷನರ್ ಮತ್ತು ಬೇರೆ ಇನ್ನ ಉಳಿದಂತ ವೇದಿಕೆ ಮೇಲೆ ಮಾತಾಡ್ಬೋದಾ? ಕೇಳಿಸ್ಕೊಳ್ಳಿ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ, ಸಹೋದರರೇ ಮತ್ತು ಈ ಸಮಾವೇಶಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ಬಹಳ ಮುಖ್ಯವಾಗಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಸಹೋದರರೇ, ಇಷ್ಟೊತ್ತು ಕೂಡ ಸುಮಾರು ಮೂರ್ನಾಲ್ಕು ಗಂಟೆಗಳಿಂದ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯರು ಕೂಡ ನಮ್ಮ ಈ ಹೋರಾಟದ ಉದ್ದೇಶ, ಇದರ ಹಿನ್ನೆಲೆ ಮತ್ತೆ ನಾವು ಮುಂದೆ ಏನ್ ಮಾಡ್ತೀವಿ, ಏನ್ ಮಾಡಬಹುದು ಅನ್ನೋ ಎಲ್ಲದರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಮತ್ತೆ ಒಟ್ಟಾರೆ ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯ, ಇದೇ ಕಾಂಗ್ರೆಸ್ ಪಕ್ಷ. ತಾವು ಅಧಿಕಾರಕ್ಕೆ ಬರುವ ಮೊದಲು ಏನು ಮೊನ್ನೆ ವಿಧಾನಸಭೆ ಚುನಾವಣೆ ನಡೀತು, ಆ ಚುನಾವಣೆಗಿಂತ ಮೊದಲು ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಮೊದಲನೇ ಸಭೆಯಲ್ಲೇ, ಮೊದಲನೇ ಕ್ಯಾಬಿನೆಟ್ ಸಭೆಯಲ್ಲೇ ಒಳ ಮೀಸಲಾತಿಗೆ ಒಂದು ಮುಕ್ತಾಯವನ್ನು ಮಾಡ್ತೀವಿ, ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಈ ರಾಜ್ಯದ ಎಲ್ಲಾ ದಲಿತರ ಮತಗಳನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದು ಅಧಿಕಾರಕ್ಕೆ ಬಂದು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಅಂತ ಸಾಧನೆಗಳ ಮೇಲೆ ಸಾಧನೆಗಳು ಮಾಡಿದೀವಿ ಅಂತೇಳಿ ಸಮಾವೇಶಗಳನ್ನ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ನ ಹಳೆ ಬುದ್ಧಿ, ಹಳೆ ಚಾಳಿ ಏನಪ್ಪಾ ಅಂತ ಹೇಳಿದ್ರೆ, ಭಾಸ್ಕರ್ ಅವರು ಬಹಳ ಬೇಜಾರು ಮಾಡ್ಕೋತಾ ಇದ್ರು. ಏನಂದ್ರೆ, ನನ್ನ ವಿರುದ್ಧವಾಗಿ ನನ್ನ ಜಾತಿಯನ್ನು ಜೊತೆಗೆ ಸಹೋದರ ಜಾತಿಯವರನ್ನು ಕೂಡ ಎತ್ಕಟ್ಬಿಟ್ಟಿದ್ದಾರೆ ಅಂತ. ನನಗೂ ಬಹಳ ಜನ ಫೋನ್ ಮಾಡಿದ್ರು. ನನಗೂ ಬಹಳ ಜನ ಫೋನ್ ಮಾಡಿ, ಏನ್ ಸರ್ ನೀವು ಬಹುಜನ ಚಳವಳಿಯಿಂದ ಬಂದವರು, ನೀವು ಕೂಡ ಭಾಸ್ಕರ್ ಜೊತೆ ಸೇರ್ಕೊಂಡು ಮಲೆ ಮಾದಿಗರ ನಡುವೆ ಒಂದು ಒಂದು ಒಬ್ಬೊಬ್ಬರು ತಂದಿಡ್ತಾ ಇದ್ದೀರಿ, ಏನೋ ಮಾತಾಡಿದ್ರು.
ಇನ್ನು ಕೆಲವು ವಿದ್ಯಾರ್ಥಿಗಳು, ಇನ್ನೊಂದಿಷ್ಟು U P S C, K P S C ಎಕ್ಸಾಮ್ಗೆ ತಯಾರಾಗ್ತಾ ಇರೋ ವಿದ್ಯಾರ್ಥಿಗಳು ನಮ್ಮ ಮನೆಗೆ ಬಂದು ಭೇಟಿ ಮಾಡಿ, ಸರ್ ದಯಮಾಡಿ ಭಾಸ್ಕರ್ ಹತ್ರ ಮಾತಾಡಿ, ಯಾಕಂದ್ರೆ ಈಗ ನೇಮಕಾತಿಗಳಾಗ್ತಾ ಇಲ್ಲ, ನಮ್ಗೆ ವಯಸ್ಸಾಗಿ ಹೋಗ್ತಾ ಇದೆ, ನೀವು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಹೊಸ ನೇಮಕಾತಿ ಬೇಡ ಅಂತ ಹೇಳಿದಿರಿ, ತೊಂದರೆ ಆಗ್ತಾ ಇದೆ ಅಂತ. ಇನ್ನು ಕೆಲವರು ಅಧಿಕಾರಿಗಳು, ಸರ್ ಬಡ್ತಿ ಮೀಸಲಾತಿ ಅದು ನಮಗೂ ತೊಂದರೆ ಆಗ್ತಾ ಇದೆ, ಈಗ ಬಡ್ತಿ ಮೀಸಲಾತಿಯಲ್ಲಿ ನಮಗೆ ಅಲ್ಲಿ ಜಾತಿ ಆಧಾರದ ಮೇಲೆ ಅಲ್ಲ ಸೀನಿಯಾರಿಟಿ ಮೇಲೆ ಆಗುತ್ತೆ, ಹಾಗಾಗಿ ಭಾಸ್ಕರ್ ಅವರು ಇದೆಲ್ಲ ಈ ತರದ ಆರ್ಗ್ಯುಮೆಂಟ್ಗಳು ಎಲ್ಲವೂ ನಡೀತಾ ಬರ್ತಾ ಇದೆ. ನಾನು ಹೇಳೋದೇನಂದ್ರೆ ಇದೆಲ್ಲವೂ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪಕ್ಷಕ್ಕೆ ಮತ್ತು ಸಿದ್ದರಾಮಯ್ಯ ಗೊತ್ತು. ಇದೆಲ್ಲವೂ ಈಗ ಆಗ್ಲಿ ಅಂತೇಳಿ ಸಿದ್ದರಾಮಯ್ಯನವರು ನಿದ್ದೆ ಮಾಡ್ಕೊಂಡು ಆರಾಮಾಗಿ ಗೊರಕೆ ಹೊಡ್ಕೊಂಡು ಮಲಗಿದ್ದಾರೆ. ಯಾಕಂತ ಹೇಳಿದ್ರೆ ಮೊದಲೇ ಹೇಳ್ತಾ ಇದ್ದೀನಿ, ನಾನು ಮೊದಲೇ ಹೇಳಿದ್ದೆ ನಾನು, ಇದು ಕಾಂಗ್ರೆಸ್ ಡಿ ಎನ್ ಎ, ಇದು ಇದು ಕಾಂಗ್ರೆಸ್ನ ಡಿ ಎನ್ ಎ ಇದು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ರು ಬಾಬಾ ಸಾಹೇಬ್ರು ಕಾಲಘಟ್ಟಕ್ಕೆ ಹೋಗ್ಬೇಕು, ಇವರೆಂತ ನೀಚು ಅಂತ ನಾವು ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲೂ ಕೂಡ ಬಾಬಾ ಸಾಹೇಬ್ರು ಈ ದೇಶದ ಪ್ರತಿಯೊಬ್ಬ ಶೋಷಿತರ ಪರವಾಗಿ ನಾನು ಇದ್ದೀನಿ, ಅವರ ಧ್ವನಿಯಾಗಿ ನಾನು ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿ ಈ ಸಮುದಾಯಗಳಿಗೆ ಅಂದ್ರೆ ಎಸ್ ಸಿ, ಎಸ್ ಟಿ ಮತ್ತು ಹಿಂದುಳಿದ ಜಾತಿಗಳಿಗೆ ಏನ್ ಬೇಕು ಅಂತ ನಾನು ಮಾತಾಡ್ತೀನಿ ಅಂದಾಗ ಮಾತಾಡ್ತೀನಿ ಅಂದಾಗ ಇದೇ ಕಾಂಗ್ರೆಸ್ ನಾಯಕರು ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ನೀನು ನೀನು ಕೇವಲ ಅಸ್ಪೃಶ್ಯ ನಾಯಕ, ನೀನೇನಿದ್ರೆ ಅಸ್ಪೃಶ್ಯರ ಬಗ್ಗೆ ಮಾತಾಡು, ಒಬಿಸಿಗಳ ಬಗ್ಗೆ ಮಾತಾಡ್ಬೇಡ, ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಡ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾನಿದ್ದೀನಿ ಅಂತೇಳಿ ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಇದ್ದಂತ ಹಿಂದುಳಿದ ಜಾತಿಗಳನ್ನು, ಬಾಬಾ ಸಾಹೇಬರ ನಾಯಕತ್ವವನ್ನು ಒಪ್ಕೊಂಡು ಜೊತೆ ಇದ್ದಂತ ಹಿಂದುಳಿದ ಜಾತಿಗಳನ್ನ ಎಸ್ ಸಿಗಳ ವಿರುದ್ಧವಾಗಿ, ಅಸ್ಪೃಶ್ಯರ ವಿರುದ್ಧವಾಗಿ ಎತ್ತು ಕಟ್ಟಿ ಬಾಬಾ ಸಾಹೇಬರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಐಸೋಲೇಟ್ ಮಾಡಿದಂತ, ಅವ್ರನ್ನ ಪ್ರತ್ಯೇಕೀಕರಿಸಿ ಬಾಬಾ ಸಾಹೇಬ್ರನ್ನ ಒಂದು ಜಾತಿಗೆ ಸೀಮಿತಗೊಳಿಸಿದಂತ ಈ ಕಾಂಗ್ರೆಸ್ ಇದೆಯಲ್ಲ, ಇದು ಅವರ ಡಿ ಎನ್ ಎ ಡಿಫೆಕ್ಟ್ ಇದು. ಯಾಕಂತ ಹೇಳಿದ್ರೆ ಇವತ್ತು ಒಳ ಮೀಸಲಾತಿ ನಾವು ಮಾತಾಡ್ತಾ ಇದೀವಿ. ಬಹಳ ಜನ ಹೇಳ್ತಾರೆ ಒಳ ಮೀಸಲಾತಿ ಮಾದಿಗರಿಗೆ ಸಂಬಂಧಪಟ್ಟಿದ್ದು ಅಂತ, ನಾನು ಅದನ್ನು ಒಪ್ಪೋದಿಲ್ಲ. ಒಳ ಮೀಸಲಾತಿ ಕೇವಲ ಮಾದಿಗರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇದು ನೂರ ಒಂದು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ ಬರುವಂತ ನೂರ ಒಂದು ಜಾತಿಗಳಿಗೂ ಸಂಬಂಧಪಟ್ಟಿದ್ದು. ಮಾದಿಗ ಸಮುದಾಯ ಹೆಮ್ಮೆಯಿಂದ ಹೇಳಬೇಕು, ಎಲ್ಲರ ಪರವಾಗಿ ನಾವು ಸಾಮಾಜಿಕ ನ್ಯಾಯಕ್ಕೆ ಬೀದಿಗೆ ಇಳಿದಿದ್ದೀವಿ ಅಂತೇಳಿ. ಇಲ್ಲಿ ನಿಂತಿರೋದು ಬರೀ ಮಾದಿಗರ ಪರವಾಗಲ್ಲ, ಇಲ್ಲಿ ಯಾರು ಕೂಡ ಬರೀ ಒಂದು ಜಾತಿಯ ಪರವಾಗಿ ನಾವು ಬಂದಿರೋದಲ್ಲ. ನಾವಿಲ್ಲಿ ಬಂದಿರೋದು ನೂರ ಒಂದು ಜಾತಿಗಳಿಗೂ ಕೂಡ ಅವರವ್ರ ಪಾಲವರು ಸಿಗಲಿ ಅಂತ ನಾವು ಬಂದಿರ್ತಕ್ಕಂಥದ್ದು.
ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ಮಾಡ್ತಾ ಇದ್ರು ಅಂತ. ಅವ್ರು ಬ್ರಿಟಿಷರ ಬುದ್ಧಿ ಅಲ್ಲ, ಅದು ನಿಮ್ ಬುದ್ಧಿ ಅದು. ಕಾಂಗ್ರೆಸ್ ಬುದ್ಧಿ ಏನಪ್ಪ ಅಂದ್ರೆ ನಮ್ಮನ್ನ ಒಡೆದು ಆಳುವಂಥದ್ದು. ಹಾಗಾಗಿ ಇವತ್ತು ದಲಿತರ ನಡುವೆ ಬೆಂಕಿಯನ್ನ ಹಚ್ಚಿ ದಲಿತರನ್ನ ಭಾಗ ಮಾಡಿ ನೀವೀ ಜಾತಿ, ನೀವೀ ಜಾತಿ, ನೀವೀ ಜಾತಿಯವರು ಆ ಪಕ್ಷ, ಆ ಪಕ್ಷ, ಈ ಜಾತಿಯವರು ಈ ಪಕ್ಷ ಅಂತ ಹೇಳಿ ಅವರ ಪಕ್ಷದಲ್ಲಿ ವೋಟ್ ಬ್ಯಾಂಕ್ ಆಗಿ ಒಂದಿಷ್ಟು ಸಮುದಾಯಗಳನ್ನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಸಿದ್ದರಾಮಯ್ಯ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತೆಲ್ಲರೂ ಕೂಡ ನಾವು ಈ ಶೆಡ್ಯೂಲ್ ಕಾಸ್ಟ್ ಅಥವಾ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಜಾತಿಗಳನ್ನು ಕೇಳ್ಕೊಳ್ಳೋದಿಷ್ಟೇ, ಒಳ ಮೀಸಲಾತಿ ಅನ್ನುವಂಥದ್ದು ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ ಅಥವಾ ಯಾವುದೇ ಜಾತಿಯ ವಿರುದ್ಧವಾದಂಥದ್ದಲ್ಲ. ಇದು ನೂರ ಒಂದು ಜಾತಿಗಳಿಗೂ ಅವರವರ ಪಾಲು ಅವರವರು ತಂದುಕೊಳ್ಳುವಂಥದ್ದು, ಅವರವರಿಗೆ ಬೇಕಾಗಿರುವಷ್ಟು ಪಾಲು. ಭಾಸ್ಕರೇಂದ್ರ ಇದು ಹೆಡ್ ಕೌಂಟ್ ಪ್ರಶ್ನೆ ಅಲ್ಲ, ನೀವು ಎಷ್ಟೆಷ್ಟಿದ್ದೀರಿ ಅನ್ನೋದಲ್ಲ, ಯಾರ್ಯಾರ ಪಾಲು ಯಾರಿಗೆ ಎಷ್ಟು ಸಿಕ್ಕಿದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ ಅನ್ನೋದ್ರ ಮೇಲೆ ಕೊಡಬೇಕಾಗ್ತದೆ. ಆದ್ರೆ ಇವತ್ತು ಸರ್ಕಾರ ಎಲ್ಲವನ್ನು ಕೂಡ ಮರೆಮಾಚುವಂತ ಕೆಲಸ ಮಾಡ್ತಾ ಇದೆ. ಅವ್ರಿಗೆ ಬೇಕಾಗಿಲ್ಲ ಈ ಸಾಮಾಜಿಕ ನ್ಯಾಯ, ಅವ್ರಿಗೆ ಬೇಕಾಗಿಲ್ಲ ಏನೋ ಕಟ್ಟೆ ಕಡೆ. ಇನ್ನೂ ಮುಂದುವರೆದು ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ಅಂತ ಮಾದಿಗರಿಗೆ, ಹೊಲೆಯರಿಗೆ, ಬೋವಿ, ಲಂಬಾಣಿ, ಕೊರಚ, ಕೊರಮ ಎಲ್ಲ ಜಾತಿಗಳಿದಾವಲ್ಲ, ಇವರೆಲ್ಲರಿಗೂ ಅಟ್ಲೀಸ್ಟ್ ಒಂದೆರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ. ಡಿಫ್ರೆನ್ಸಸ್ ಇರುವ ಒಂದೊಂದು ಜಾತಿಗಳಲ್ಲಿ ಅವೆಲ್ಲರಿಗೂ ಮೀಸಲಾತಿ ಸಿಕ್ಕಿದೆ. ಆದ್ರೆ ನೀವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ಕೊಳ್ಳೋರು, ಸಂವಿಧಾನ ಪರ ಅಂತ ಹೇಳ್ಕೊಳ್ಳೋರು, ಈ ಜಾತಿಗಳ ಪಟ್ಟಿಯಲ್ಲಿ ಅನೇಕ ಜಾತಿಗಳು ಇನ್ನೂ ಆಧಾರ್ ಕಾರ್ಡ್ ಪಡ್ಕೊಳ್ಳದೆ ಇರುವಂತಹ ಸ್ಥಿತಿಯಲ್ಲಿದ್ದಾವೆ, ಎಸ್ ಎಸ್ ಎಲ್ ಸಿ pass ಅನ್ನ ಮಾಡ್ಕೊಳ್ಳದೆ ಇರುವಂತಹ ಸ್ಥಿತಿಯಲ್ಲಿದ್ದಾವೆ. ಸರ್ಕಾರದ ಒಬ್ಬ ಗುಮಾಸ್ತನ, ಒಬ್ಬ ಪಿಯೋನ್ ಅಟೆಂಡರ್ ಕೆಲಸ ತಗೊಳ್ಳೋದಕ್ಕೂ ಇವತ್ತು ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಅಂತ ಜಾತಿಗಳ ಪರ ನಿಲ್ಲೋದು ಬಿಟ್ಟು ನೀವು ಅವರಿಗೆ ಒಳ್ಳೇದಾಗುತ್ತೆ ಇದನ್ನ ಮಾಡ್ಬೇಕು ಅಂತ ಮಾತಾಡೋದ್ ಬಿಟ್ಟು ಇದನ್ನ ವಿರೋಧ ಮಾಡ್ಕೊಂಡು ಕೂತಿದ್ರಲ್ಲ, ನೀವು ಯಾವ ಸೀನ ಅಂಬೇಡ್ಕರ್ವಾದಿಗಳು, ನೀವು ಯಾವ ಸೀನ ಸಂವಿಧಾನವಾದಿಗಳು, ನೀವು ಯಾವ ಸೀನ ಸಾಮಾಜಿಕ ನ್ಯಾಯವಾದಿಗಳು? ಎಲ್ಲ ಡೊಂಕಿತನ. ಇಲ್ಲಿ ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಂಡು ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾರೆ. ಇವರೇ ಮಂತ್ರಿ ಸುಧಾಕರ್ ಅಂತ ಮಹಾನುಭಾವ ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಸ್ಟ್ಯಾಚು ಅನ್ನು ತೆಗೆದು ಬಿಸಾಕ್ತಾರೆ, ತೆಗೆದು ಬಿಸಾಕ್ತಾರೆ. ಹೈಕೋರ್ಟ್ ಅಲ್ಲಿ ಎಲ್ಲೂ ಸ್ಟ್ಯಾಚು ತೆಗೀರಿ ಅಂತ ಹೇಳಿಲ್ಲ, ಸುಳ್ಳು ಸುಳ್ಳು ಹೇಳಿ ಟಿಸಿಗಳನ್ನ ಬಳಸ್ಕೊಂಡು ಸ್ಟ್ಯಾಚುವನ್ನ ಖಾಲಿ ಮಾಡಿಸ್ತಾರೆ. ಸಿದ್ದರಾಮಯ್ಯ ಕ್ಷೇತ್ರದಲ್ಲೇ ಬಾಬಾ ಸಾಹೇಬ್ರು ಅವಮಾನ ಮಾಡ್ತಾರೆ. ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಇವ್ರು ಯಾರಿಗೂ ಗಂಡಸ್ತನ ಇಲ್ವಾ? ಹೋಗಿ ಅದನ್ನೇ ಮಾತಾಡ್ಬೇಕು, ಎದುರಿಸ್ಬೇಕು. ಇವತ್ತುವರೆಗೂ ಯಾವನು ಸಿಕ್ಕಿಲ್ಲ, ಇವತ್ತುವರೆಗೂ ಒಬ್ಬನ ಅರೆಸ್ಟ್ ಮಾಡಿಲ್ಲ ಅನ್ಸುತ್ತೆ, ಇವತ್ತುವರೆಗೂ ಮಾಡಿಲ್ಲ. ಅಂದ್ರೆ ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಇವರು ರಾಜಕಾರಣವನ್ನ ಈ ಒಳ ಮೀಸಲಾತಿಯನ್ನು ಇಟ್ಕೊಂಡು ಕೂಡ ನಮ್ಮನ್ನ ಒಂದು ರೀತಿ ಐಸೋಲೇಟ್ ಮಾಡ್ಲಿಕ್ಕೆ ಮತ್ತು ನಮ್ಮನ್ನ ಟಾರ್ಗೆಟ್ ಮಾಡಿ ಒಂದ್ ರೀತಿ ಗುಂಪುಗಾರಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ನಾವು ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದು ನನಗನ್ಸೋದು ಏನಪ್ಪ, ನಾಗೇಂದ್ರ ಅವರು ಹೇಳಿದ್ರು, ಬಹುಶಃ ನಾವು ಈ ತರದ ನೂರು ಹೋರಾಟಗಳು ಮಾಡಿದ್ರೆ ಅವ್ರಿಗೆ ಏನು ಅನ್ಸಲ್ಲ, ಯಾಕಂದ್ರೆ ಮಾಡ್ತೀರಾ ಹೋಗ್ತೀರಾ ಅಂತ. ಅವ್ರಿಗೆ ಯಾವಾಗ ಬಿಸಿ ಮುಟ್ಟುತ್ತ ಅಂತ ಹೇಳಿದ್ರೆ ಅವ್ರ ಅಧಿಕಾರಕ್ಕೆ ನಾವು ಕೈ ಹಾಕ್ತಾರೆ.
ನಾನಿವತ್ತು ಭಾಸ್ಕರ್ ಮತ್ತು ಅವರೆಲ್ಲ ಸ್ನೇಹಿತರನ್ನ ನಾನು ಕೇಳ್ಕೊತಾ ಇದ್ದೀನಿ ಏನಪ್ಪಾ ಅಂದ್ರೆ, ನಾವು ಇವತ್ತು ಘೋಷಣೆ ಮಾಡ್ಬೇಕಾಗಿದೆ, ಇಲ್ಲಿವರೆಗೂ ನಾವು ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ವಿ. ಇನ್ನು ಮುಂದೆ ನಿಮ್ಮನ್ನ ಕುರ್ಚಿ ಖಾಲಿ ಮಾಡ್ಲಿಕ್ಕೆ ನಾವು ಹೋರಾಟ ಶುರು ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಒಂದು ಒಂದು ಹತ್ತು ಜನರನ್ನ, ಭಾಸ್ಕರ್ ಅಂತವ್ರನ್ನ ಒಂದು ಹತ್ತು ಜನರನ್ನ ಆಯ್ಕೆ ಮಾಡಿ ನಾವು ಎಲ್ಲರೂ ವಿಧಾನಸೌಧದೊಳಗೆ ಅವ್ರನ್ನ ಕಲಿಸಿದ್ರೆ ನಾವೆಲ್ಲರೂ ಈ ತರ ಬಂದು ಬೀದಿಯಲ್ಲಿ ಕುತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ನಾಯಿ ನರಿಗಳನ್ನ ಒಳಗೆ ಕಳಿಸ್ಬಿಟ್ಟು ನಾಯಿ ನರಿಗಳನ್ನ ಒಳಗೆ ಕಳಿಸ್ಬಿಟ್ಟು ನಾವು ಇಲ್ಲಿ ಬೀದಿಯಲ್ಲಿ ಕುತ್ಕೊಳ್ಳೋದು. ನೋಡಿ, ನಿನ್ನೆ ಯಾವ್ದೋ ಒಂದು ಪೇಮೆಂಟ್ ಗಿರಾಕಿ ಅದು ಮೈಸೂರು ಎಂ ಎಲ್ ಸಿ ಅಂತ ಪೇಮೆಂಟ್ ಕೋಟಾದಲ್ಲಿ ಎಂ ಎಲ್ ಸಿ ಆಗಿರೋದು. ಪೇಮೆಂಟ್ ಕೋಟ ಪೇಮೆಂಟ್ ಕೋಟ ದುಡ್ಡು ಕೊಟ್ಟು ಎಂ ಎಲ್ ಸಿ ಆಗಿರೋನು. ನಾನು ಅವ್ನ ಆ ಮುಸ್ಲಿಂ ಯಾವತ್ತೂ ನೋಡಿಲ್ಲ, ಇವತ್ತು ಅವನ ಹೆಸರು ಕೇಳಿದ್ದು ನೆನ್ನೆ ನಾನು. ಗೊತ್ತಿದೆ ನಿಮ್ಗೆ ಯಾರ್ಯಾರಪ್ಪ? ನಾನು ಇಬ್ಬರ ಹೆಸರು ಕೇಳಿದ್ದೆ ನಿನ್ನೆ. ಮತ್ತೆ ವಿಚಾರಿಸ್ತಾ ಗೊತ್ತಾಗಿದ್ದೇನಪ್ಪ ಅಂದ್ರೆ ವಿಚಾರಿಸ್ತಾ ಗೊತ್ತಾಗಿದ್ದೇನೆಂದ್ರೆ ಆತನು ಪೇಮೆಂಟ್ ಕೋಟಾದಲ್ಲಿ ಎಂ ಎಲ್ ಸಿ ಆಗಿರೋದು. ಪೇಮೆಂಟ್ ಕೋಟಾದಲ್ಲಿ ಹೋದವ್ ನಿಮ್ ಪರ ನಿಂತ್ಕತನ, ನಮ್ ಪರ ನಿಂತ್ಕತನ? ಪೇಮೆಂಟ್ ಕೋಟಲ್ಲಿ ಹೋಗಿರೋನು ಆ ಕೋಟಾದಲ್ಲಿ ಸೀಟ್ ಕೊಟ್ಟು ಮನೆ ಕಾಯ್ತಾನೆ ಅಲ್ವಾ? ಆದ್ರೆ ಅಂತವ್ರೆಲ್ಲ ಅವ್ರ ಮಾತುಗಳೆಲ್ಲ ಪಕ್ಕಕ್ಕೆ ಸಾಕಿ ಇವತ್ತು ಇಲ್ಲಿ ಬಂದಿದೀವಿ. ಆದ್ರೆ ನಾವು ಒಂದು ತೀರ್ಮಾನ ತಗೋಬೇಕು. ನಾವು ರಾಜಕೀಯವಾಗಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ಗೆ ಪಾಠ ಕಲಿಸುವಂತ ಒಂದು ತೀರ್ಮಾನಕ್ಕೆ ನಾವೆಲ್ಲ ಬರಬೇಕು. ಮಾನ್ಯವರ ಕಾನ್ಶಿರಾಮ್ ಸಾಹೇಬ್ರು ಏನಾದ್ರು ಈ ದೇಶದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಒಂದು ರಾಜಕೀಯ ಚಳವಳಿ ಕಟ್ಟದೇ ಇದ್ರೆ ಇವತ್ತು ಕಾಂಗ್ರೆಸ್ ಇನ್ನೂ ಕೆಟ್ಟ ಸ್ಥಿತಿಯಲ್ಲಿ ಇರ್ತಿತ್ತು. ಆದ್ರೆ ಅವ್ರು ಕಟ್ಟದ ರಾಜಕೀಯ ಚಳವಳಿ ಇವತ್ತು ಅಟ್ಲೀಸ್ಟ್ ಅವ್ರನ್ನ ಈ ಸ್ಥಿತಿ ತಂದು ನಿಲ್ಲಿಸಿದೆ. ನಾವಿವತ್ತು ಆ ಸ್ಥಿತಿಯನ್ನ ಇನ್ನಷ್ಟು ಅವರು ನಾವು ಹೇಳೋ ಹಾಗೆ ಕೇಳುವಂಗೆ, ಕೇವಲ ನಾವು ಮೀಸಲು ಕ್ಷೇತ್ರ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ನಾವು ಇದ್ದೀವಿ. ಇವತ್ತು ನಾವು ಅವರಿಗೆ ರಾಜಕೀಯವಾಗಿ ಪೆಟ್ಟು ಕೊಡುವಂತ ಪಾಠವನ್ನ ಕಲಿಸ್ಕೊಡ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ನೀವು ನಮ್ಮ ಜೊತೆ ಇಲ್ಲ ಅಂದ್ರೆ ನಾವೇ ನಿಮ್ ಜೊತೆ ಇರ್ಬೇಕು? ನಮ್ಮ ನೋವಿಗೆ ನೀವು ಸ್ಪಂದಿಸ್ತಾ ಇಲ್ಲ ಅಂದ್ರೆ ನಾವೇ ನಿಮ್ಮ ನಿಮ್ ಜೊತೆ ಸೇರ್ಕೋಬೇಕು? ಹಾಗಾಗಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಮನೆ ಮನೆಗೂ ಮನೆ ಮನೆಗೂ ಹೇಗೆ ನಮ್ಮ ಮನೆಗಳನ್ನ ಹಾಳು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ, ನಮಗೆ ಮುಂದೆ ಭವಿಷ್ಯ ಇಲ್ದಂಗೆ ಮಾಡ್ತಾ ಇದ್ದಾರೆ ಅಂದ್ರೆ ಮನೆ ಮನೆಗೂ ಹೇಳಿ ನಾವು ಸಿದ್ದರಾಮಯ್ಯನಿಗೆ ತಕ್ಕ ಪಾಠವನ್ನ ಕಲಿಸುವಂತ.